ಮಂಗಳವಾರ ಶುಕ್ರವಾರ ಭಕ್ತರಿಂದ ತುಂಬಿರುತ್ತೆ ಈ ಜಾಗ. ನನ್ನ ಕಣ್ಮುಂದೆನೇ ಇಲ್ಲೊಂದು ಪವಾಡ ನಡೀತು. ಕಷ್ಟನ ಕ್ಷಣ ಮಾತ್ರದಲ್ಲಿ ಕರಗಿಸ್ತಾರೆ ಈ ತಾಯಿ. ಇಲ್ಲಿ ನೋಡಿ ನಿಂಬೆಹಣ್ಣಿನ ರಾಶಿ, ಮತ್ತಿಲ್ಲಿ ಬೀಗದ ರಾಶಿ, ಕಲ್ಲಿನ ಬಂಡೆ ಆನೆ ರೂಪದಲ್ಲಿದೆ. ಅಣ್ತಮಾಸ್ ನಮಸ್ಕಾರ. Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿಮ್ಮನ್ನೆಲ್ಲ ಒಂದು ಪವರ್ಫುಲ್ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಅದು ನಮ್ಮ ಬೆಂಗಳೂರಿನ ಹೃದಯ ಭಾಗದಲ್ಲೇ ಇದೆ. ಈ ಜಾಗದ ಇತಿಹಾಸದ ಬಗ್ಗೆ ನಿಮ್ಗೊಂದು ಚಿಕ್ಕ ಕತೆ ಹೇಳ್ತೀನಿ. 1509ನೇ ಇಸ್ವಿಯಲ್ಲಿ ನಂಜಮ್ಮ ಅನ್ನೋರು ಈ ಜಾಗದಲ್ಲಿ ಕುರಿ ಕಾಯ್ತಾ ಇರ್ತಾರೆ. ಅವರಿಗೊಂದು ಹೆಣ್ಣಿನ ಧ್ವನಿ ಕೇಳಿಸುತ್ತೆ. ಅವರ ಧ್ವನಿ ಬಗ್ಗೆ ಹೆಚ್ಚಿನ ಗಮನ ಕೊಡಕ್ ಹೋಗಲ್ಲ. ಮತ್ತೆ ಮರುದಿನ ಅದೇ ಜಾಗ ಕುರಿ ಕಾಯಕ್ ಬಂದಾಗ ಮತ್ತೆ ಅದೇ ಹೆಣ್ಣಿನ ಧ್ವನಿ ಕೇಳಿಸುತ್ತೆ. ಈ ಧ್ವನಿ ಕೇಳಿಸ್ತಾ ಇರೋದ್ರ ಬಗ್ಗೆ ನಂಜಮ್ಮ ಅವರು ಊರಿನ ಜನಕ್ಕೆಲ್ಲ ತಿಳಿಸ್ತಾರೆ. ಊರಿನ ಜನ ಎಲ್ಲ ಈ ಜಾಗನ ಬಂದು ನೋಡಿದಾಗ ಅಲ್ಲಿ ದೇವರ ಸಂಚಾರ ಇದೆ ಅಂತ ಗೊತ್ತಾಗುತ್ತೆ. ಊರಿನ ಜನ ಎಲ್ಲ ಒಬ್ರು ಋಷಿ ಮುನಿನ ಹೋಗಿ ಭೇಟಿ ಮಾಡ್ತಾರೆ. ಈ ಜಾಗದಲ್ಲಿ ಹೆಣ್ಣಿನ ಧ್ವನಿ ಕೇಳಿಸ್ತಾ ಇರೋ ವಿಚಾರನ ತಿಳಿಸಿ ಅವ್ರನ್ನ ಈ ಜಾಗಕ್ಕೆ ಕರ್ಕೊಂಡ್ಬರ್ತಾರೆ. ಋಷಿ ಮುನಿಗಳು ಈ ಜಾಗಕ್ಕೆ ಬಂದಾಗ ಒಂದು ಅಶರೀರ ವಾಣಿ ಕೇಳಿಸುತ್ತೆ. ನಾನು ಬಂಡೆಯಲ್ಲೇ ನೆಲೆಸಿರೋ ಮಹಾಕಾಳಿ, ಈ ಜಾಗದಲ್ಲಿ ಮನುಷ್ಯ ಸಂಚಾರ ಮಾಡಿರೋದ್ರಿಂದ ಇನ್ ಮುಂದೆ ಇಲ್ಲಿ ಪೂಜೆನ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳುತ್ತೆ. ಅವತ್ತಿಂದ ಇವತ್ತಿನವರೆಗೂ ಇಲ್ಲಿ ದಿನನಿತ್ಯ ಪೂಜೆ ನಡೀತಾ ಇದೆ. ಆ ಜಾಗನೇ ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ದೇವಸ್ಥಾನದ ಮುಂಭಾಗ ಸುಮಾರು ಜನ ನಿಂತಿದ್ರು. ಯಾಕೆ ಇಷ್ಟೊಂದು ಜನ ನಿಂತಿದ್ದಾರಲ್ಲ ಅಂತ ಕುತೂಹಲದಿಂದ ಅಲ್ಲೋಗಿ ನೋಡ್ದೆ. ಅಲ್ಲಿ ಅಮ್ಮನವರ ಪಾದಗಳಿದ್ದು. ಈ ಪಾದಗಳ ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಮನ್ಸಲ್ಲಿ ಏನಾದ್ರೂ ಬೇಡ್ಕೊಂಡು ಆ ಪಾದಗಳ ಹಿಂಭಾಗಕ್ಕೆ ನಮ್ಮ ಎರಡೂ ಕೈನ ಇಟ್ಕೊಂಡ್ರೆ ನಾವು ಮನ್ಸಲ್ಲಿ ಬೇಡ್ಕೊಂಡಿದ್ ವಿಷಯ ನೆರವೇರುತ್ತೆ. ಅಂದ್ರೆ ನಮ್ಮ ಎರಡೂ ಕೈಗಳು ತಮ್ಮಷ್ಟಕ್ಕೆ ತಾವೇ ಪಾದದ ಮುಂಭಾಗಕ್ಕೆ ಬರ್ತಾ ಹೋಗ್ತವೆ. ನಾವು ಮನ್ಸಲ್ಲಿ ಬೇಡ್ಕೊಂಡಿದ್ದಾಗಲ್ಲ ಅಂದ್ರೆ ನಮ್ಮ ಕೈಗಳು ನಾವ್ ಎಲ್ಲಿ ಇಟ್ಕೊಂಡಿದ್ದೋ ಅಲ್ಲೇ ಇರ್ತವೆ. ನನ್ನ ಕಣ್ಣು ಮುಂದೆನೆ ಈ ಜಾಗದಲ್ಲಿ ಪವಾಡ ನಡೀತು. ನಾನು ಅದನ್ನ ನೋಡಿ ಶಾಕ್ ಆಗಿ ನಿಂತೆ. ಈ ತಾಯಿಯ ಶಕ್ತಿ ಅಪಾರ ಅಂತ ನನ್ಗೆ ಅಲ್ಲೇ ತಿಳಿತು. ಬನ್ನಿ bande mahakali ಅಮ್ಮನವರ ದೇವಸ್ಥಾನದೊಳಗಡೆ ಹೋಗೋಣ, ಇಲ್ಲಿನ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ. ವಿಶೇಷವಾಗಿ ಮಂಗಳವಾರ ಮತ್ತೆ ಶುಕ್ರವಾರ ಅತಿ ಹೆಚ್ಚು ಭಕ್ತಾದಿಗಳಿಂದ ತುಂಬಿರುತ್ತೆ ಈ ಜಾಗ. ದೃಷ್ಟಿದೋಷ ಅಥವಾ ನಮ್ ಕೆಲ್ಸಗಳಿಗೆ ಅಡೆತಡೆ ಆಗ್ತಿದೆ ಅಂದ್ರೆ ಈ ದೇವಸ್ಥಾನಕ್ಕೆ ಬಂದ್ರೆ ಪರಿಹಾರ ಸಿಗುತ್ತೆ. ನಿಮ್ಗೆ ಯಾವ್ದಾದ್ರೂ ಕೆಲ್ಸ ಆಗ್ಬೇಕು ಅಂದ್ರೆ ನಿಂಬೆಹಣ್ಣಿನ ದೀಪನ ಹಚ್ಬೇಕು. ಅದು 9 ಸಲ ಈ ದೀಪನ ಹಚ್ಬೇಕು. ಒಂದೊಂದು ಸಲಕ್ಕೂ ಒಂದೊಂದು ದೀಪನ ಹೆಚ್ಚಿಸ್ತಾ ಹೋಗ್ಬೇಕು. ಇನ್ನ ನೀವ್ ಯಾವ್ದಾದ್ರೂ ಶುಭ ಸುದ್ದಿನ ನಿರೀಕ್ಷೆ ಮಾಡ್ತಾ ಇದ್ರಿ ಅಂದ್ರೆ ಬೆಲ್ಲದಚ್ಚಿನ ದೀಪನ ಹಚ್ಬೇಕು, ಅದು ಕೂಡ 9 ಸಲ. ವ್ಯಾಪಾರದ ಅಭಿವೃದ್ಧಿಗೆ ಬೂದ್ಗುಂಬಳಕಾಯಿ ದೀಪನ ಹಚ್ಬೇಕು. ಇಲ್ಲಿ ಆ ರೀತಿ 3 ದೀಪನ ಹಚ್ಚೋ ಅಂತ ನಂಬಿಕೆ ಇದೆ. ಇಲ್ಲಿ ದೇವಸ್ಥಾನದೊಳಗೆ ಒಂದು ತ್ರಿಶೂಲನ ಇಟ್ಟಿದ್ದಾರೆ. ಅಲ್ಲಿ ಬರೋ ಅಂತ ಭಕ್ತಾದಿಗಳು ತ್ರಿಶೂಲಕ್ಕೆ ನಿಂಬೆಹಣ್ಣನ್ನ ಚುಚ್ಚಿ ಕರ್ಪೂರನ ಹಚ್ಚಿ ಬೆಳಗ್ತಾ ಇದ್ರು. ಇದರ ಬಗ್ಗೆ ನಾನಲ್ಲಿ ಕೇಳಿ ತಿಳ್ಕೊಂಡಾಗ ಗೊತ್ತಾಯ್ತು, ನಮ್ಮ ಕಷ್ಟಗಳು ಕರ್ಪೂರದಂತೆ ಕರಗ್ಲಿ ಅಂತ ಈ ರೀತಿ ಮಾಡ್ತಾರಂತೆ. ಅಲ್ಲಿ ನೋಡಿ ನಿಂಬೆಹಣ್ಣಿನ ರಾಶಿನ, ಅದೆಷ್ಟು ಜನರು ಕಷ್ಟಗಳನ್ನ ಹೇಳ್ಕೊಂಡು ನಿಂಬೆಹಣ್ಣನ್ನ ತ್ರಿಶೂಲಕ್ಕೆ ಚುಚ್ಚಿ bande mahakali ಅಮ್ಮನವರ ಹತ್ರ ತಮ್ಮ ಕಷ್ಟನ ಹೇಳ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ದೀಪ ಹಚ್ಚೋದ್ರ ಬಗ್ಗೆ ನಿಮ್ಗೆಲ್ಲ ಹೇಳ್ದೆ ಅಲ್ವಾ? ಆ ದೀಪನೆಲ್ಲ ನೀವು ಬೆಳಗಾದ್ಮೇಲೆ ಒಂದು ಜಾಗದಲ್ಲಿ ಇಡೋ ಅಂತ ವ್ಯವಸ್ಥೆ ಮಾಡಿದ್ದಾರೆ. ಅದೇ ಜಾಗದಲ್ಲಿ ದೀಪಗಳನ್ನ ಇಡಬೇಕು. ಇಲ್ಲಿ ಹರಕೆ ಬೀಗ ಹಾಕೋ ಅಂತ ನಂಬಿಕೆ ಕೂಡ ಇದೆ. ಇವಾಗ ಹರಕೆ ಬೀಗದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಗೆ ಯಾವ್ದಾದ್ರೂ ಒಂದು ವಿಚಾರ ತುಂಬಾನೇ ಮನಸ್ಸನ್ನ ಕಾಡ್ತಾ ಇದೆ ಅಂದ್ರೆ, ಅಥವಾ ಶತ್ರುಗಳಿಂದ ತೊಂದರೆ ಆಗ್ತಾ ಇದೆ ಅನ್ಸಿದ್ರೆ, ಅದನ್ನ ಮನ್ಸಲ್ಲಿ ಬೇಡ್ಕೊಂಡು ಈ ದೇವರ ಮುಂದೆ ಒಂದು ಬೀಗನ ತಂದು ಹಾಕ್ತಾರೆ. ಆ ಬೀಗದ ಕೀನ ದೇವರ ಉಂಡಿಗೆ ಹಾಕ್ತಾರೆ. ಈ ರೀತಿ ಮಾಡೋದ್ರಿಂದ ಆ ಶತ್ರುಬಾಧೆ ಮತ್ತು ಮನಸ್ಸಲ್ಲಿ ಕಾಡ್ತಿದ್ದಂತ ವಿಚಾರದಿಂದ ನಮಗೆ ಮುಕ್ತಿ ಸಿಗುತ್ತೆ. ಆ ರೀತಿಯಾದಂತ ನಂಬಿಕೆ. ದೇವಸ್ಥಾನದ ಒಳಗಡೆ ಒಂದು ಮರ ಇದೆ. ಯಾರಿಗೆ ಮಕ್ಕಳಾಗಿಲ್ಲ ಅವರಿಲ್ಲಿಗೆ ಬಂದು ಈ ಮರಕ್ಕೆ ತೊಟ್ಟಿಲನ್ನ ಕಟ್ಟೋದ್ರಿಂದ ಮಕ್ಕಳಾಗುತ್ತೆ ಅನ್ನೋ ಅಂತ ನಂಬಿಕೆ ಕೂಡ ಇದೆ. ಹಾಗೆ ಅಲ್ಲಿಂದ ಮುಂದೆ ಬಂದ್ರೆ ಇಲ್ಲೇನೆ ಸೇವಾ ಕೌಂಟರ್ ಕೂಡ ಇದೆ. ಇಲ್ಲಿ ಸೇವಾ ವಿವರಗಳನ್ನ ನೋಡ್ಬೋದು. ಆ ಸೇವಾ ಕೌಂಟರ್ ಪಕ್ಕದಲ್ಲೇ ಉತ್ಸವ ಮಾಡೋ ಅಂತ ಅಮ್ಮನವರ ಮೂರ್ತಿಗಳನ್ನ ಇಟ್ಟಿದ್ದಾರೆ. ಉತ್ಸವ ಮಾಡುವಂತ ಸಂದರ್ಭದಲ್ಲಿ ಇದೇ ವಿಗ್ರಹಗಳನ್ನ ಬಳಸ್ತಾರೆ. ಹಾಗೆ ಮುಂದೆ ಬಂದ್ರೆ ಸಾಯಿಬಾಬಾ ಅವರ ಚಿಕ್ಕದಾದಂತ ಒಂದು ಗುಡಿ ಕೂಡ ಇದೆ. ಸಾಯಿಬಾಬಾ ಅವ್ರನ್ನ ಇಲ್ಲಿ ನೋಡಿ ನಾವು ಕಣ್ತುಂಬ್ಕೋಬಹುದು. ಅಲ್ಲೇ ಪಕ್ಕದಲ್ಲಿ bandi mahakali ಪೂಜಾ ಭಂಡಾರ ಕೂಡ ಇದೆ. ಇಲ್ಲಿ ಪೂಜೆಗೆ ಬೇಕಾದಂತ ಪೂಜಾ ಸಾಮಗ್ರಿಗಳು ಸಿಗುತ್ತೆ. ನಿಂಬೆಹಣ್ಣು, ತೊಟ್ಟಿಲು, ಬೆಲ್ಲ, ತಡೆ ಓಡಿಸೋರಿದ್ರೆ ತಡೆ ಸಾಮಗ್ರಿಗಳು ಇದೆಲ್ಲ ಇಲ್ಲೇ ಸಿಗುತ್ತೆ. ನೋಡಿ, ಅಮ್ಮನವರ ದರ್ಶನ ಮಾಡೋದಕ್ಕೆ ಸಾಲಾಗಿ ಎಷ್ಟು ಭಕ್ತಾದಿಗಳು ನಿಂತಿದ್ದಾರೆ ಅಂತ. ನಾನು ದೇವಸ್ಥಾನನ ಪೂರ್ತಿಯಾಗಿ ನಿಮ್ಗೆ ತೋರಿಸಿ ಆಮೇಲೆ ಈ ಸಾಲಲ್ಲಿ ಬಂದು ನಿಂತ್ಕಂತೀನಿ. ನಿಮ್ಗೆ bande mahakali ಅಮ್ಮನವರ ದರ್ಶನ ಮಾಡಿಸ್ತೀನಿ.
ಬನ್ನಿ, ಮುಂದೆ ಏನೇನಿದೆ ಅಂತ ತಿಳ್ಕೊತಾ ಹೋಗೋಣ. ಈ ದೇವಸ್ಥಾನದೊಳಗೆ ಅಲ್ಲಲ್ಲೇ ಅಕ್ವೇರಿಯಂ ಇಟ್ಟಿದ್ದಾರೆ. ಅದು ತುಂಬಾನೇ ಚೆನ್ನಾಗಿ ಕಾಣಿಸ್ತಿರುತ್ತೆ. ಹಾಗೆ ಅಲ್ಲಿಂದ ಮುಂದೆ ಬಂದ್ರೆ ಇಲ್ಲೊಂದು ಗಣೇಶನ ಗುಡಿ ಕೂಡ ಇದೆ. ವಿಘ್ನ ನಿವಾರಕನ ನಿಮ್ಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ನಿಮ್ ಮನ್ಸಲ್ಲಿರೋ ಆಸೆನ ಬೇಡ್ಕೊಳ್ಳಿ. ಗಣೇಶನ ಗುಡಿನ ಹಾಗೆ ಒಂದು ಪ್ರದಕ್ಷಿಣೆ ಆಗ್ತಾ ಮುಂದೆ ಬಂದ್ರೆ ಶ್ರೀ ನಾಡಮಾರಮ್ಮ ಮತ್ತು ಶ್ರೀ ಕರುಮಾರಿಯಮ್ಮ ಅವರ ದರ್ಶನ ಕೂಡ ಮಾಡ್ಬೋದು. ಕರುಮಾರಿಯಮ್ಮ ಅವರ ಗುಡಿಯ ಪಕ್ಕದಲ್ಲೇ ತಡೆ ಮಂತ್ರಿಸುವಂತ ಸ್ಥಳ ಕೂಡ ಇದೆ. ತಡೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ನಾವು ಮಾಡ್ತಿರೋ ಕೆಲ್ಸಕ್ಕೆ ತುಂಬಾನೇ ಅಡೆತಡೆ ಆಗ್ತಿದೆ ಅಂದ್ರೆ ಹೋಗಿ ತಡೆ ಓಡಿಸ್ತಾರೆ. ನಿಮಗ್ ಮುಂಚೆನೆ ತೋರಿಸಿದ ಪೂಜಾ ಭಂಡಾರದಲ್ಲಿ ತಡೆ ಸಾಮಗ್ರಿ ಕೊಡಿ ಅಂದ್ರೆ ಕೊಡ್ತಾರೆ. ಆ ತಡೆ ಸಾಮಗ್ರಿನ ಇಲ್ಲಿ ತಗೊಬಂದ್ ಕೊಟ್ರೆ ನಮ್ಗೆ ಅದನ್ನ ನೀವಳಿಸಿ ಹಣೆಗೆ ಕಪ್ಪನ್ನ ಹಚ್ಚಿ ಮಂತ್ರಿಸಿ ಕೊಡ್ತಾರೆ. ನಾನು ಕೂಡ ಒಳಗಡೆ ಹೋಗಿ ಹಣೆಗೆ ಕಪ್ಪನ್ನ ಹಚ್ಚಿಸ್ಕೊಂಡು ದೇವರ ದರ್ಶನ ಮಾಡಿದೆ. ಅಲ್ಲೇ ಪಕ್ಕದಲ್ಲೇ ತಡೆ ಒಡೆಯುವ ಸ್ಥಳ ಇದೆ. ಮಂತ್ರಿಸಿದಂತಹ ತಡೆ ಸಾಮಗ್ರಿನ ಇಲ್ಲಿ ತಡೆ ಒಡೆಯೋರ ಹತ್ರ ಕೊಡಬೇಕು. ಅವ್ರು ಅದನ್ನ ತಗೊಂಡೋಗಿ ತಡೆನ ಒಡೆದು ನಮ್ಮನ್ನ ಕಳಿಸ್ತಾರೆ. ದೃಷ್ಟಿ ತಡೆ ಆಗಿದ್ರೆ 10 ರೂಪಾಯಿ ತಗೊಂತಾರೆ, ಕೋಳಿ ತಡೆಗೆ 30 ರೂಪಾಯಿ ತಗೋತಾರೆ. ಅಲ್ಲೇ ಶ್ರೀ ಬನ್ನಿ ಮಹಾಂಕಾಳಿ ದೇವಾಲಯ ಕೂಡ ಇದೆ. ಭಕ್ತಾದಿಗಳು ಗರ್ಭಗುಡಿ ಒಳಗಡೆನೆ ಹೋಗ್ಬೋದು. ಇಲ್ಲಿ ಕವಡೆನ ಹಾಕಿ ಶಾಸ್ತ್ರ ಕೂಡ ಹೇಳ್ತಾರಂತೆ. ನಾವು ಯಾವ ರೀತಿ ತಡೆ ಒಡಿಸ್ಬೇಕು ಅಂತ ನಮ್ಮ ಸಮಸ್ಯೆನ ಆಲಿಸಿ ಈ ಅರ್ಚಕರು ಹೇಳ್ತಾರಂತೆ. ಬನ್ನಿ ಮಹಾಂಕಾಳಿ ದೇವಾಲಯದ ಮುಂದೆ ಒಂದು ಆನೆ ರೂಪದಲ್ಲಿರುವಂತ ಕಲ್ಲಿನ ಬಂಡೆ ಇದೆ. ಒಂದು ಕ್ಷಣ ನಿಜವಾದ ಆನೆ ರೀತಿನೇ ಭಾಸ ಆಗುತ್ತೆ. ಅಲ್ಲೇ ಚಿಕ್ಕದಾದಂತ ಕಾಟೇರಮ್ಮ ದೇವರ ಗುಡಿ ಕೂಡ ಇದೆ. ನಾವು ಕಾಟೇರಮ್ಮ ದೇವರ ದರ್ಶನ ಕೂಡ ಮಾಡ್ಬೋದು. ಹಾಗೆ ಅಲ್ಲಿಂದ ಮುಂದೆ ಬಂದ್ರೆ ಅಮ್ಮನವರಿಗೆ ಉಡ್ಸಿದಂಥ ಸೀರೆಗಳನ್ನ ಇಲ್ಲಿ ಕೊಡ್ತಾರೆ. ಬೇಕಾದವರು ದುಡ್ಡನ್ನ ಕೊಟ್ಟು ಖರೀದಿ ಮಾಡ್ಬೋದು. ಅದರ ಪಕ್ಕದಲ್ಲೇ ಲಾಡು ಪ್ರಸಾದ ಸಿಗುತ್ತೆ. ತಿರುಪತಿಯಲ್ಲಿ ಸಿಗೋ ಅಂತ ಲಾಡು ಪ್ರಸಾದದ ರೀತಿನೇ ಅನ್ಸುತ್ತೆ. ಅದರ ಪಕ್ಕದಲ್ಲೇ ತೀರ್ಥನ ಕೊಡ್ತಾರೆ. ಬನ್ನಿ ಇವಾಗ ಹೋಗಿ ಬಂಡೆ ಮಹಾಂಕಾಳಿ ದೇವರ ದರ್ಶನ ಮಾಡೋಣ. ನಾನ್ ಶುಕ್ರವಾರ ಹೋಗಿರೋದ್ರಿಂದ ತುಂಬಾನೇ ಭಕ್ತಾದಿಗಳು ಬಂದಿದ್ರು. ಹಾಗಾಗಿ ಕ್ಯೂ ಬಹಳನೇ ಉದ್ದ ಇತ್ತು. ಕ್ಯೂ ಅಲ್ಲಿ ನಿಂತಿದ್ದಾಗ ಹಾಗೇ ಮೇಲ್ ನೋಡ್ದೆ, ಅಲ್ಲಿನ ಮೇಲ್ಛಾವಣಿಗೂ ಕೂಡ ದೇವರ ಚಿತ್ರ ಬರ್ದಿದ್ರು. ಅದು ತುಂಬಾ ಸೊಗಸಾಗಿ ಕಾಣಿಸ್ತಾ ಇತ್ತು. ತುಂಬಾ ಜನ ಇದ್ದಿದ್ರಿಂದ ಸ್ವಲ್ಪ ಸ್ವಲ್ಪ ಜನರನ್ನೇ ದರ್ಶನಕ್ಕೆ ಬಿಡ್ತಾ ಇದ್ರು. ಹಾಗೇ ಸಾಲಲ್ಲಿ ಮುಂದೆ ಬಂದಾಗ ನನಗ್ ಕಾಣಿಸಿದ್ದೆ ಶ್ರೀ ಬಂಡೆ ಮಹಾಂಕಾಳಿ ದೇವರ ವಿಗ್ರಹ. ಆ ವಿಗ್ರಹದ ಕೈಗೆ ಜನರೆಲ್ಲ ದುಡ್ಡನ್ನ ಇಡ್ತಾ ಇದ್ರು. ನಾನು ಕೂಡ ನಮಸ್ಕಾರ ಮಾಡ್ಕೊಂಡು ಮುಂದೆ ಸಾಗ್ದೆ.
ಈ ದೇವಸ್ಥಾನಕ್ಕೆ ಗಣ್ಯಾತಿ ಗಣ್ಯರು ಬಂದಿದ್ದಾರೆ. ಅವ್ರ ಫೋಟೋಸ್ನ ಇಲ್ಲಿ ಹಾಕಿದ್ದಾರೆ, ನಾವು ನೋಡ್ಬೋದು. ದೇವೇಗೌಡರು, ಕುಮಾರಸ್ವಾಮಿ ಅವರು, ಯಶ್ ಅವರು, ಅಪ್ಪು ಅವರು, ಕ್ರೇಜಿ ಸ್ಟಾರ್ ರವಿಚಂದ್ರನ್ ರವರು, ರಚಿತಾ ರಾಮ್ ಅವರು, ಡಿ ಬಾಸ್ ದರ್ಶನ್ ಅವರು, ಹೀಗೆ ಸುಮಾರು ಗಣ್ಯಾತಿ ಗಣ್ಯರು ಇಲ್ಲಿ ಬರ್ತಾರೆ. ಈ ದೇವಸ್ಥಾನಕ್ಕೆ ಬಂದು ಸಿನಿಮಾ ಮುಹೂರ್ತನ ಮಾಡ್ತಾರೆ. ಇಲ್ಲಿ ಸಿನಿಮಾ ಮುಹೂರ್ತ ಮಾಡೋದ್ರಿಂದ ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಎಲ್ಲ ಸೆಲೆಬ್ರಿಟೀಸ್ ಫೋಟೋಗಳನ್ನ ನೀವಿಲ್ಲಿ ನೋಡ್ಬೋದು. ಹಾಗೆ ಫೋಟೋಸ್ನ ನೋಡ್ಕೊಂಡು ಮುಂದೆ ಬಂದಾಗ ನನಗೆ ಕಾಣಿಸಿದ್ದೆ ಈ ತಕ್ಕಡಿ. ಇದು ತುಲಾಭಾರ ಮಾಡೋ ಅಂತ ತಕ್ಕಡಿ. ಶ್ರೀ ಬಂಡಿ ಮಹಾಂಕಾಳಿ ದೇವಾಲಯನ ಕ್ರಿಸ್ತ ಶತಕ 1522-23ರಲ್ಲಿ ಶ್ರೀಮಾನ್ ಮಾಗಡಿ ಕೆಂಪೇಗೌಡರು ನಿರ್ಮಿಸಿದ್ರಂತೆ. ಅದರ ಡೀಟೇಲ್ಸ್ನ ಇಲ್ಲಿ ಹಾಕಿದ್ದಾರೆ. ದೇವಸ್ಥಾನದ ಒಳಗೆ ಶ್ರೀ ಬಂಡೆ ಮಹಾಂಕಾಳಿ ದೇವರ ಮುಂದೆ ನಿಂತು ನಿಂಬೆ ಹಣ್ಣಿನ ದೀಪನ ಬೆಳಗ್ಬೋದು. ಅದಕ್ಕೆ ಅಂತ ಪ್ರತ್ಯೇಕ ಕ್ಯೂ ಇರುತ್ತೆ, ಆ ಕ್ಯೂ ಅಲ್ಲಿ ಬರಬೇಕು. ನೋಡಿ, ಇವಾಗ ಒಳಗಡೆ ಬಂದ್ವಿ, ಎಷ್ಟು ಭಕ್ತಾದಿಗಳಿಂದ ತುಂಬಿದೆ ಅಂತ. ಬನ್ನಿ, ನಾವು ಕೂಡ ದೇವರ ದರ್ಶನ ಮಾಡೋಣ. ನೋಡಿ, ನೀವಿವಾಗ ನೋಡ್ತಾ ಇರೋದೇ ಬಂಡೆ ಮಹಾಕಾಳಿ ಅಮ್ಮನವರು. ಅಮ್ಮನವ್ರನ್ನ ನೋಡ್ತಾ ಇದ್ರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. bande mahakali ಅಮ್ಮನವರು ನನ್ನ ಸಬ್ಸ್ಕ್ರೈಬರ್ಸು ವ್ಯೂವರ್ಸ್ಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅಮ್ಮನವರ ದರ್ಶನ ಮಾಡಿ ತೀರ್ಥಪ್ರಸಾದ ತಗೊಂಡು ಅಲ್ಲಿಂದ ಹೊರಗಡೆ ಬಂದೆ. ನೋಡಿ, ರಾತ್ರಿ 8 ಗಂಟೆ ಸಮಯದಲ್ಲಿ ಎಷ್ಟು ಜನರಿದ್ದಾರೆ ಅಂತ. ಇಲ್ಲಿಗೆ ಬರೋ ಅಂತ ಭಕ್ತಾದಿಗಳಿಗೆ ಟೊಮೊಟೊ ಬಾತನ್ನ ಪ್ರಸಾದವನ್ನಾಗಿ ಕೊಡ್ತಾರೆ. ಪ್ರಸಾದ ಬಹಳಾನೇ ರುಚಿಯಾಗಿರುತ್ತೆ. ಶ್ರೀ bande mahakali ದೇವಸ್ಥಾನ ಇರೋದು ಬೆಂಗಳೂರಿನ Gavipuram ಗುಟ್ಟಳ್ಳಿಯಲ್ಲಿ. ಕಂಪ್ಲೀಟ್ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ Software Gowdru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.